ಹಲೋ ಹಲೋ, ಕೇಳಿಸ್ತದಾ? ನಾನು ಈ ಕಡೆಯಿಂದ ಪುಟ್ಟಮ್ಮಕ್ಕ ಕಣೆ. ಅಯ್ಯೋ ಮರತಿ, ಇಲ್ಲಿ ಅಂತ ನೆಟ್ವರ್ಕ್ ಅದಿ ಅಂತ ತಿಳಿದಿದ್ಯಾ? ಹಾಳಾದ ನೆಟ್ವರ್ಕ್. ಮಳೆಗಾಲ ಹೋದ್ರೂ ಮಳೆ ಬರುದೇನಿಲ್ಲ ಕಣೆ. ಅಯ್ಯೋ ಮಳೆ ಮಳೆ, ಈಗ ಒಂಚೂರೆಲ್ಲ ಬಿಸಿಲು ಬಂದದ ಕಣೆ. ಅಲ್ಲ ಮರತಿ, ನಮ್ಮಲ್ಲಿ ಭಾನುವಾರ ಮಹಲೆ ಇಟ್ಕೊಂಡಿವಿ, ಬರ್ಬೇಕು ಕಣೆ ಎಲ್ಲರೂ. ನಾವು ಯಾವಾಗಲೂ ನಿಮ್ಮ ಮನೆಗೆ ಬರ್ತೀವಿ, ನೀವು ಈ ಸಲ ನಮ್ಮನೆಗೆ ಬರ್ಬೇಕತಾ? ಎಂತ ಪುಟ್ಟ ಮತ್ತೆ ಮಾಲೆ ಕರಿದನ್ರಿ. ಅಯ್ಯೋ ಮಾರೇರೆ, ಈಗೆಲ್ಲ ಎಲ್ಲರಿಗೂ ಹೇಳ್ತಾ ಕುತ್ಕೊಂಡ್ರೆ ಆತದ? ಮನೆ ಮಟ್ಟಿಗೆ ಮಾಡತ್ಲೆ ಕಾಲೇಜ್ ಬಿಡೋದಲ್ಲ. ಯಾತರಿ ಮಾಡೋ ಕೆಲ್ಸ ಇಲ್ಲ ನೋಡಿ ಮೀನಾಕ್ಷಕ್ಕ. ಮರತಿ ಎಲ್ಲಕ್ ಮಾತಾಡು ವಿನೋದಿ, ಎಲ್ಲ ನಮ್ಮನೆ ಅತ್ತೆಮ್ಮ ಕೇಳಿಸ್ಕೊಂಡ್ರೆ ಏನಿಲ್ಲ, ಬೇಕೆ ಸ್ಟಾರ್ಟ್ ಮಾಡ್ತಾರೆ. ಊರಿಗೆ ಹಳೆಯ ಪಳಕ ಎಲ್ಲ ಬೇಕು, ಎಲ್ಲರಿಗೂ ಒಂದು ಕಡೆಯಿಂದ ಫೋನ್ ಮಾಡಿ ಹೇಳ್ತಾರೆ. ಬರೋದೆಲ್ಲೇ ಅವ್ರು ಇವರು ಒಬ್ರೊಬ್ರು ಬರ್ತಾರೆ ಮಾರತಿ. ಇನ್ಯಾರಿಗೆ ಫೋನ್ ಮಾಡೋದು? ವಸಂತ್ ಯಾವಾಗಲೂ ಫೋನ್ ಮಾಡ್ತಿರ್ತಾಳೆ, ಅವಳಿಗೆ ಈ ಸಲ ಮಾಲೆ ಕೇಳಬೇಕು. ತಡೀರಿ ಫೋನ್ ಮಾಡ್ತೀನಿ. ನೋಡ್ತೀಯಾ ನೋಡ್ತೀಯಾ, ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಫೋನ್ ಮಾಡ್ತಾ ಇದಾರೆ ಕಾಣೆ. ನಮ್ಮ ನೆಂಟ್ರಿಷ್ಟಿಗೆಲ್ಲ ಹೇಳೋದಿಲ್ಲ, ಪೂರ್ತಿ ಅತ್ತೆ ಬಳಗನೆ. ಹಲೋ, ನಾನೇ ನಿಮ್ಮ ಪುಟ್ಟಮ್ಮಜ್ಜಿ ಕಣೆ. ಅಯ್ಯೋ ನಮ್ಮಲ್ಲೊಂದು ಸಣ್ಣಕ್ಕೆ ಮಾಲೆ ಇಟ್ಕೊಂಡಿವಿ ಕಣೆ. ನೀನೊಂದು ಅವಾಗ ಇವಾಗ ಫೋನ್ ಮಾಡ್ತಿರ್ತೀಯಲ್ಲ, ಅದಕ್ಕೆ ನಿನ್ನ ನೆನ್ಪಾತು ಕಣೆ ಫೋನ್ ಮಾಡ್ತಾ ಇದ್ದೀನಿ. ಮಾಲೆಯ ಕಣೆ, ಬನ್ನಿ ಆತಾ. ನಿನ್ ಗಂಡಗೂ ಹೇಳಿ ಮಕ್ಳನ್ನು ಕರ್ಕೊಂಡು ಬಂದ್ರೆ ಮರತಿ, ನಾವೇನು ಯಾವಾಗಲೂ ಕರಿತೀವಾ? ಹಿಂಗಿದೊಂದು ಎಂತಾರು ಮಾಡ್ದೆ ಕರಿತೀವಿ, ಬನ್ನಿ ಆತಾ. ಓ ಮರತಿ, ಆದ್ರೆ ಗೀದ್ರೆ ಅಂತೆಲ್ಲ ಹೇಳ್ಬೇಡ ಮರತಿ, ಬಾ ಮರತಿ. ಹ್ಞೂ ಹ್ಞೂ ಆತ್ ಮರತಿ, ಇಡ್ಲ ಫೋನ? ಪುಟ್ಟ ಮತ್ತೆ ಮಾಲೆಗೆ ಭಾಳ ಜೋರ ಕರಿತಿದ್ದೀರಾ, ಜೋರ ಮಾಲೆ ಈ ಸಲ? ಜೋರ ಗೀರ ಎಂತಾರೊಂದು ಮಾಡ್ಬೇಕಲ್ಲ ಮರತಿ, ಹಿಂದಿನವ್ರು ಮಾಡಿಟ್ಟಿ ಸಂಪ್ರದಾಯ ಬಿಡುಕತ್ತದ? ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಕಾಲದಲ್ಲಿ ನೋಡು, ಅವಾಗೊಂದು ಮಾಲಯ ಅಂದ್ರೆ ಸುತ್ತಮುತ್ತ ಊರಿಗೆ ನೆಂಟ್ರಿಷ್ಟಿಗೆ ಎಲ್ಲ ಮಾಡ್ತಿದ್ದು. ನಿಮ್ಮಂಗೇನು ಸೌಕರ್ಯ ಇಲ್ಲ ನೋಡು, ಕುತ್ಕೊಂಡು ಒಳಕಲ್ಲಲ್ಲಿ ರುಬ್ತಿದ್ದು. ಅಯ್ಯೋ ಆ ಥರ ಕೆಲಸ ಮಾಡ್ತಿದ್ದು ಕಣೆ, ಅಕ್ಕಿ ಬೀಸಿ ಕಡುಬು ಮಾಡ್ತಿದ್ದು, ನೆಂಟರು ತುಳುಕಾಡ್ತಿದ್ರು. ಈಗಿನರಿಗೆ ನೋಡು ಒಂದು ಕೆಲಸ ಕಾರ್ಯ ಇಲ್ಲ ಕಣೆ. ಆ ಚಿಮ್ನಿ ಗೂಡಲೆಲ್ಲ ನಾವು ಅಡುಗೆ ಮಾಡ್ತಿದ್ದು. ಈಗ ನೋಡು ಲೈಟ್ ಉಂಟು, ಮಿಕ್ಸಿ ಉಂಟು, ಎಲ್ಲ ಸೌಕರ್ಯನೂ ಇದ್ದು ತಿನ್ನೋಕೆ ಏನು ಬರ ಇಲ್ಲ ಕಣೆ. ಅವಾಗ ನಾವು ಎರಡನೇ ಬೆಳೆ ಭತ್ತ ಮಾಡಿದ್ರೆ ನಮಗೆ ಊಟಕ್ಕೆ ಸಖತ್ತಿರ್ಲ ಗೊತ್ತಾ? ಈಗೇನಿಲ್ಲ, ತಿನ್ನೋಕೆ ಉಣ್ಣೋಕೆ ಏನು ತೊಂದರೆ ಇಲ್ಲ. ಕರ್ದು ಊಟ ಹಾಕೋಕೆ ತೊಂದರೆ ನೋಡು ನಿಮಗೆಲ್ಲ. ಒಂದು ಮಾಡೋ ಫಂಕ್ಷನ್ ಒಂದು ಅಚ್ಚುಕಟ್ಟಾಗಿ ಏನು ಮಾಡ್ತೀರೇನ್ರಿ? ಅಯ್ಯೋ ಬತ್ತ ಬತ್ತ ಎಲ್ಲ ಬಿಟ್ಟಾಕ್ತಾ ಇದ್ದೀರಾ. ಮತ್ತೆ ನಂಗೆ ಕೇಳಕ್ ಬಂದ್ಯಾ ಮಾಲಯ ಜೋರಂತ? ನಿಮ್ಮಲ್ಲಿ ಯಾವಾಗ ಮಾಲಯ? ಅತ್ತೆಮ್ಮ ನಮ್ಮಲ್ಲಿ ನಿನ್ನೆನೆ ಮಾಡ್ದು ಕಣ್ರಿ, ನಾವ್ ಯಾರಿಗೂ ಹೇಳ ಕಣ್ರಿ. ನಮ್ಮನೆ ಹೆಣ್ಮಕ್ಳಿಬ್ರು ಬಂದಿದ್ರ, ಮತ್ ನಮ್ಮಲ್ಲಿ ಹೇಳ್ದೆ ನಿಮ್ಮ ಮನೆಗಾರು ಒಂದು ಹೇಳೋಣ ಅಂತ, ಮತ್ ಬೇಡ ಅಂತ ಸುಮ್ಮನಾದು ಕಣ್ರಿ. ನಾ ಹೇಳಿದ್ರೆ ನೀವು ಹೇಳ್ಬೇಕಲ್ಲ, ಅದಕ್ಕೆ ಎಂತಕ್ಕಂತ ಸುಮ್ಮನಾದು ಕಣೆ. ನಾನು ಅದನ್ನೇ ಮತ್ತೆ ಹೇಳಿದ್ದು. ಅಯ್ಯೋ ಈಗಿನರಿಗೆ ಒಂದು ಕಾರ್ದು ಊಟ ಹಾಕೋಕ್ಕೂ ಕಷ್ಟ ಕಣೆ, ಅಲ್ಲ ಒಂದು ಅಡುಗೆ ಮಾಡೋಕ್ಕೂ ಕಷ್ಟ ಆದ್ರೆ ಹೆಂಗೆ? ತಂದಾಕನೇನು ಸರಿಯಾಗಿ ತಂದಾಕ್ತಾರೆ ಮನೇಲೇನು ಗಂಡಸರು ತಂದಾಕೋದಿಲ್ಲ ಅಂತಿಲ್ಲ, ನಿಮಗೆ ಮಾಡಾಕೋಕೆ ಕಷ್ಟನೇನಲ್ಲ ನೀ?
ಅಯ್ಯೋ ಅತ್ತೆಮ್ಮ, ನಮಗೇನು ಕಷ್ಟ ಇಲ್ಲ ಮರ್ರೆ. ನೀವು ಎಂತಕ್ಕೆ ಸುಮ್ಮನೆ ಅವಳು ಹೇಳೆ ಮಾಡಿ ನಂಗೆ ಬೈದು? ನಂಗೆಲ್ಲ ಅರ್ಥ ಆಗ್ತದೆ. ಈಗ ನೀವು ಕರ್ದರೆಲ್ಲ ಬರ್ತಾರಾ? ನಾವು ಎಷ್ಟಂತ ಮಾಂಸ ತರೋದು ಹೇಳಿ? ಅಯ್ಯೋ ಮರತಿ, ಕರಿಯರ್ನೆಲ್ಲ ಕರ್ದಿನ್ ಫೋನ್ ಮಾಡಿ, ಬರ್ತಾರ ಬಿಡ್ತಾರ ನಂಗೆ ಅಂತ ಗೊತ್ತು? ಹ್ಞೂ, ನೀವು ಹಿಂಗೆ ಅಂತೀರಾ, ಅವ್ರು ಆದ್ರೆ ಅಂತ ಹೇಳಿರ್ತಾರೆ, ನೀವು ಬರ್ತೀರಾ ಅಂತ ಹೇಳ್ತೀರಾ. ನಾವು ಎಂತ ಮಾಡೋದು ಹೇಳು? ಹೋದ್ ಸಲ ನೋಡಿ ಅಡುಗೆ ಮಾಡ್ಕೊಂಡು ಯಾರು ಬರಲ್ಲ, ಮೂರು ಮತ್ತೊಂದು ಜನ. ಅದನ್ನ ಎರಡು ಮೂರು ದಿನ ಇಟ್ಕೊಂಡು ತಿಂದಿದಾತು. ಅದಕ್ಕೆ ಅವ್ರು ಬರೋರು ಅಷ್ಟೇಯ, ಕರೆಕ್ಟಾಗಿ ಬರ್ತೀವಿ ಇಲ್ಲ ಅಂತ ಒಂದು ಮಾತು ಹೇಳ್ಬೇಕಪ್ಪ. ಅಡ್ಗೋಡೆ ಮೇಲೆ ದೀಪ ಇಟ್ಟಾಗ ಮಾತಾಡ್ತಾರೆ. ನಾವು ಹೆಂಗಂತ ಅಡುಗೆ ಮಾಡೋದು ಹೇಳಿ ಅತ್ತೆಮ್ಮ? ಓ ಮರತಿ, ಇವ್ರು ಶಾತಲ್ಲ, ಬರುಷದಿಂದ ನೀನೇ ಕರಿ ಮರತಿ ಮಾಲೈಕೆಲ್ಲ. ನಂಗೂ ಒಂದು ಜವಾಬ್ದಾರಿ ತಪ್ತದೆ. ನಾನೆಲ್ಲ ತಲೆ ಮೇಲೆ ಹೊತ್ಕೊಂಡು ಓಡಾಡೋದು. ಈಗ ನನಗೆ ಹೇಳಕ್ ಬರ್ತೀರಾ, ಎಂತಾರು ಮಾಡ್ಕೊಳ್ಳಿ ಅತ್ಲಾಗಿ. ಬರೋರ್ನ ನೀವು ಬರ್ತೀರಾ ಇಲ್ಲ ಕರೆಕ್ಟಾಗಿ ಹೇಳಿ. ನಮ್ಮಲ್ಲಿ ಮತ್ತೆ ಮಾಂಸ ತರಬೇಕು, ಉಳಿತದೆ ಹಂಗಿದೆಲ್ಲ ಹೇಳಕತ್ತದೇನೆ ಹಂಗಾರೆ ವಿನೋದಿ. ನೋಡಿ ಮೀನಾಕ್ಷಿ ಹೆಂಗೆ ಮಾತಾಡ್ತಾಳಂತ. ಯಾಕಂದ್ರೆ ಪುಟ್ಟ ಮಕ್ಕಳೆ, ಮೀನಾಕ್ಷಕ್ಕ ಹೇಳೋದು ಒಂಥರ ಕರೆಕ್ಟ್ ಅಲ್ಲೇನ್ರಿ? ಬರೋರು ಅಷ್ಟೇ, ಬತ್ತೀವ ಇಲ್ಲ ಅಂತ ಕಡ್ಡಿ ಮುರ್ದಂಗೆ ಹೇಳ್ಬೇಕಪ್ಪ. ಅಡ್ ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳಿದ್ರೆ, ಮೀನಾಕ್ಷಕ್ಕ ಹೇಳ್ದಂಗೆ ಪಾಪ ಮನೇಲಿ ಹೆಂಗೆ ಅಡುಗೆ ಮಾಡೋದು ಹೇಳಿ ನಾವು? ಮರತಿ, ನೀ ಹೇಳೋದು ನಿಜನೇಯ. ನಾವು ಹಂಗೆ ಮಾಡೋದಿಲ್ಲ. ನೀ ಯಾರು ಕರೆದ್ರೆ ಬತ್ತೀವೇ ಇಲ್ಲ ಅಂತ ಕರೆಕ್ಟಾಗಿ ಹೇಳ್ಬೇಕು ಮರತಿ. ಅವರಿಗೂ ನಮ್ಮಂಗೆ ತಾಪತ್ರೆ ಆತದೇನಲ್ಲ. ಹ್ಞೂ ಮತ್ತೆ. ಆದ್ರೂ ಹಿಂದಿನರು ದೈದರ್ಕೆ ಅಂತೆ ಮಾಲಯ ಅಂತೆ ಎಲ್ಲ ಮಾಡಿ ನೆಂಟ್ರಿಷ್ಟನೆಲ್ಲ ಕರೆದು ಊಟ ಹಾಕೋದು, ಮನೆ ಹೆಣ್ಮಕ್ಳನ್ನೆಲ್ಲ ಕರೆದು ಊಟ ಹಾಕೋದು ಎಲ್ಲ ಮಾಡ್ಯಾರಲ್ಲ. ಸುಮ್ಮನೆ ಮಾಡ್ಯಾರನೇ? ಎಲ್ಲ ಚೆನ್ನಾಗಿ ಇರಲಿ, ಬಂದು ಬಳಗ ಎಲ್ಲ ಚೆನ್ನಾಗಿ ಇರಲಿ ಅಂತ ಮಾಡ್ಯಾರೆ. ದೇವ್ಗಳೇನು ತಿಂತವನೇ, ನಾವೇ ತಿನ್ನೋದಲ್ಲನೇ? ಅವ್ರ ಹೆಸರಲ್ಲೆಲ್ಲ ಮಾಡ್ಕೊಂಡು ತಿಂತೀವಿ. ಅದನ್ನ ಜನಗಳು ಅರ್ಥ ಮಾಡ್ಕೊಳ್ಬೇಕು. ಅದು ಬಿಟ್ಕೊಂಡು ಮನೆ ಮಟ್ಟಿಗೆ ಮಾಡೋದಂತೆ ತಿನ್ನೋದಂತೆ, ಇನ್ನೆಲ್ಲೇ ಎಲ್ಲ ಬಂದು ಬಳಗ ಅಂತ ಇನ್ನೆಲ್ಲೇ ಉಳಿತದೆ? ಈಗಂತೂ ಬಿಡು, ಆವಾಗೆಲ್ಲ ಹೊತ್ತು ಹನ್ನೆರಡು ಮಕ್ಕಳು ಒಂದೊಂದು ಒಬ್ರೊಬ್ರಿಗೆ. ಈಗೆಲ್ಲ ಮನೆಗೆ ಒಂದೇ ಮಗು. ಮುಂದೆ ಮುಂದೆ ಬತ್ತ ಬತ್ತ ಎಂತಿಲ್ಲ, ಇನ್ನೆಲ್ಲ ಅವ್ರವ್ರ ಮಟ್ಟಿಗೆ ಮಾಡೋದು. ಒಂದು ಮೂರು ನಾಲ್ಕು ಜನ ಸೇರೋದೇ ಹೆಚ್ಚೇನಾಗ್ತದೆ ಒಂದು ಕಾರ್ಯಕ್ರಮಕ್ಕೆ. ಎಲ್ಲ ಹುಷಾರಾಗಿದ್ದೀರಾ? ನಮ್ಮಲ್ಲೊಂದು ಸಣ್ಣಕ್ಕೊಂದು ಮಾಲೆ ಇಟ್ಕೊಂಡಿವಿ ಮರ್ರೆ, ಎಲ್ಲ ಬನ್ನಿ ಆತಾ.
ನಿಮಗೆಲ್ಲ ನಮ್ಮನೆ ಅಜ್ಜಮ್ಮನ ಮಾತು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ನಾವು ಹೋಗಿ ಬರ್ತೀವಿ.